ಕರ್ತೃಗಳಲ್ಲಿ ಮೂರು ಬಗೆಯನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಆ ಕರ್ತೃಗಳಲ್ಲಿ ಮೂರು ಬಗೆಯ ಕರ್ತೃಗಳಲ್ಲಿ ಸಾತ್ವಿಕ ಕರ್ತ ಯಾರು? ಮುಕ್ತ ಸಂಗೋ ಅನಹಂವಾದೀ ಧೃತ್ಯುತ್ಸಾಹ ಸಮನ್ವಿತಃ ಸಿದ್ಧ ಸಿದ್ಧೋ ನಿರ್ವಿಕಾರ ಕರ್ತ ಸಾತ್ವಿಕ ಉಚ್ಯತೆ. ರಾಗಿ ಕರ್ಮ ಫಲ ಪ್ರೇಪ್ಸು ಲುಬ್ಧೋ ಹಿಂಸಾತ್ಮಕೋ ಶುಚಿ ಹರ್ಷಶೋಕಾನ್ವಿತ ಕರ್ತ ರಾಜಸ ಪರಿಕೀರ್ತಿತ ಅಯುಕ್ತ ಪ್ರಾಕೃತ ಸ್ತಬ್ಧ ಶಟೋ ನೈಚ್ಛಿಕೋ ನಲಸಃ ವಿಷಾದಿ ದೀರ್ಘಸೂತ್ರೀ ಚ ಕರ್ತ ತಾಮಸ ಉಚ್ಯತೆ. ಮೂರು ರೀತಿಯ ಕರ್ತೃಗಳು. ಸಾತ್ವಿಕ ಕರ್ತ ಯಾರು? ಯಾರು ಫಲ ಬೇಕು ಅಂತ ಬಯಸಿಲ್ಲ, ನಾನು ಮಾಡಿದೆ ಎನ್ನುವ ಅಹಂಕಾರ ಇಲ್ಲ, ಮಾಡುವಾಗ ಉತ್ಸಾಹದಿಂದ ಮಾಡ್ತಾ ಇದ್ದಾನೆ. ಏನು ಸಿದ್ಧಿ ಆಗಲಿ ಅಸಿದ್ಧಿ ಆಗಲಿ ಅದರ ಬಗ್ಗೆ ಯೋಚನೆ ಮಾಡದೆ ಮಾಡ್ತಿರ್ತಾನೆ. ದೇವರು ಪ್ರೀತನಾಗಲಿ ಎನ್ನುವ ಭಾವದಿಂದ ಮಾಡ್ತಾನೆ. ಇವನು ಸಾತ್ವಿಕ ಕರ್ತ. ಕೆಲವರು ಮಾಡ್ತಾರೆ, ಮಾಡುವಾಗ ಮಾಡೋದ್ರೊಳಗೆ ಏನೋ ಜಿಪುಣತನ, ಅದರೊಳಗೆ ಲುಬ್ಧನಾಗಿ ಮಾಡ್ತಾನೆ. ಅಷ್ಟು ಖರ್ಚಾಗ್ಬಿಡುತ್ತಲ್ಲ, ಇಷ್ಟು ಖರ್ಚಾಗ್ಬಿಡುತ್ತಲ್ಲ, ವಿತ್ತಶಾಟ್ಯಂನ ಕುರುವೀತ ಅಂತ. ದೇವರು ಕೊಟ್ಟಾಗ ಮಾಡಿಬಿಡಿ, ಕೊಟ್ಟಾಗ ಮಾಡಿಬಿಡಿ, ಕೊಟ್ಟಾಗ ಮಾಡಿಬಿಡಿ ಅಂತೀರಿ. ಈಗೇನೋ ಮಾಡ್ತೀವಿ ಆಚಾರ್ಯ, ಮುಂದಿನ ತಿಂಗ್ಳಿಗೆ ಏನು ಮಾಡೋದು? ಅಲ್ಲ, ಮುಂದಿನ ತಿಂಗ್ಳಿಗೆ ಇರ್ತೀರಿ ಅಂತ ನಿಮ್ಗೆ ಯಾರು ಹೇಳಿದ್ದು? ಇದ್ದರೆ ನಿಮ್ಮ ಹತ್ರ ಇದ್ದರೆ ಮಾಡಿ, ಇಲ್ಲದೇ ಇದ್ರೆ ಮಾಡಬೇಡಿ. ಇಲ್ಲದೇ ಇದ್ದವ್ರನ್ನ ದೇವ್ರು ಕೇಳೋದೇ ಇಲ್ಲ. ಇದ್ದಾಗ ಮಾಡದಿದ್ದರೆ ಮಾತ್ರ ಕೇಳ್ತಾನಂತ. ಲುಬ್ಧತನ ಇರಬಾರ್ದಂತ, ಜಿಪುಣತನ, ಹಿಂಸಾಶೀಲ, ಶುದ್ಧಿ ಇರದವ, ಶೌಚಾಚಾರ ಬಿಟ್ಟವ, ಭಗವದರ್ಪಣ ಬುದ್ಧಿ ಇಲ್ಲದವ, ಏನಾದರೂ ತಾನು ಮಾಡಿದ್ದು ಚೆನ್ನಾಗಾಯಿತು ಅಂದರೆ ಖುಷಿ, ಚೆನ್ನಾಗಾದರೆ ನಾನು ಎಷ್ಟ ಕಷ್ಟಪಟ್ಟೆ ಅಂತಾನೆ. ಚೆನ್ನಾಗಾಗದಿದ್ದರೆ ದೇವ್ರಿಚ್ಛೆ ನಾ ಮಾಡೋದು ಮಾಡಿದೆ, ಅವನಿಗಿಚ್ಛೆ ಇಲ್ಲ, ಆಗಲಿ ಅವನ ಮೇಲೆ ಹಾಕ್ಬಿಡ್ತಾನೆ. ಚೆನ್ನಾಗಾದರೆ ನಾನು ಎಷ್ಟು ಕಷ್ಟಪಟ್ಟೆ ಅಂದರೆ ಹಗಲು ರಾತ್ರಿ ಒದ್ದಾಡಿ ಈ ಕಾರ್ಯ ಯಶಸ್ಸಾಗೋ ಹಾಗೆ ಮಾಡಲಿಕ್ಕೆ ನಾನೇ ಕಾರಣ ಅಂತಾನೆ. ಅಂದರೆ ಒಂದಕ್ಕೆ ತನ್ನ ಹೆಸರು ಹೇಳ್ತಾನೆ, ಒಂದಕ್ಕೆ ದೇವ್ರ ಹೆಸರು ಹೇಳ್ತಾನೆ. ಇದು ರಾಜಸಕರ್ತ. ಇನ್ನೊಬ್ಬಿದ್ದಾನೆ, ಅಯುಕ್ತ ಪ್ರಾಕೃತ ಸ್ತಬ್ಧ ಶಟೋ, ಮೂರ್ಖ, ಸೋಮಾರಿ, ವಂಚಕ, ಬರೀ ಬೂಟಾಟಿಕೆ, ದೊಡ್ಡವ್ರನ್ನ ಕಂಡ್ರೆ ನಮಸ್ಕಾರ ಮಾಡುವ ಬುದ್ಧಿ ಇಲ್ಲ, ಯಾವ ಕೆಲಸನೂ ಕರೆಕ್ಟ್ ಮಾಡಲ್ಲ, ಎಲ್ಲ ತಪ್ಪು ತಪ್ಪು ಮಾಡೋದು. ನೋಡಿ, ಇದಕ್ಕಿಂತಲೂ ಒಂದೇನು ಆಶ್ಚರ್ಯ ಅಂದರೆ, ಯಾವಾಗಲೂ ಮತ್ತೊಬ್ಬರನ್ನು ಟೀಕಿಸುವವ, ತಾನೇ ಸರಿ, ಮಿಗ್ದವ್ರು ಸರಿಗಿಲ್ಲ, ನನ್ನಾಗ ಯಾರು ಮಾಡಿದ್, ನಮ್ಮ ಅಪ್ಪನೂ ಹೀಗೆ ಮಾಡ್ತಿರ್ಲಿಲ್ಲ, ನಾನೇ ಕರೆಕ್ಟ್ ಹೀಗೆ ಅಂದ್ಕೊಂಡಿರ್ತಾನೆ. ಅಪ್ಪನ್ನೂ ಟೀಕಿಸ್ತಾನೆ, ಯಾರು ಕಂಡ್ರೆ ಎಲ್ಲರನ್ನೂ ಟೀಕಿಸೋ ಬುದ್ಧಿ. ದೀರ್ಘಸೂತ್ರಿ, ಏನಾರು ಒಂದು ಕೆಲಸ ಕೊಟ್ಬಿಟ್ರೆ ಅದನ್ನೇ ಮಾಡ್ತಾನೇ ಇರೋದು. ಒಂದು ಜನವಾರಕ್ಕೊಂಚೂರು ಅರ್ಶಿನ ಹಚ್ಚು ಅಂದರೆ ಉಪಕರ್ಮ ಮುಗಿಯೋವರೆಗೂ ಹಚ್ತಾ ಕೂತ್ಬಿಟ್ರಿ ಏನರ್ಥ ರೀ? ಉಪಕರ್ಮಕ್ಕೆ ಬಂದಿರ್ತಾ ಜನವಾರಕ್ಕೊಂಚೂರು ಅರ್ಶಿನ ಹಚ್ಕೊಡಿ ಅಂತ ಅದೇ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡ್ಕೊಂಡು ಕೂತ್ಬಿಟ್ರೆ ದೀರ್ಘಸೂತ್ರಿ, ತುಂಬ ವಿಳಂಬ ಮಾಡ್ತಾನೆ. ಇದೆಲ್ಲ ತಾಮಸ ಕರ್ತೃಗಳ ಲಕ್ಷಣ. ಆಮೇಲೆ ಮತ್ತೆ ಭಗವಂತ ಮೂರು ಬಗೆಯ ಬುದ್ಧಿಯನ್ನು ವರ್ಣನೆ ಮಾಡಿದ್ದಾನೆ. ಅದರಲ್ಲಿ ಸಾತ್ವಿಕ ಬುದ್ಧಿ, ರಾಜಸ ಬುದ್ಧಿ, ತಾಮಸ ಬುದ್ಧಿ ಅಂತ ಹೀಗೆ ಮೂರು. ಯಾರು ಯಾವ ಕರ್ಮವನ್ನು ಮಾಡುವಾಗಲೂ ಕೂಡ ಅಧರ್ಮದಿಂದ ನಿವೃತ್ತರಾಗಿ ಕರ್ಮವನ್ನು ಮಾಡ್ತಾರೆ, ಧರ್ಮದ ವಿಷಯದಲ್ಲಿ ಪ್ರವೃತ್ತರಾಗಿರ್ತಾರೆ. ಪ್ರವೃತ್ತಿಂಚ ನಿವೃತ್ತಿಂಚ ಕಾರ್ಯ ಕಾರ್ಯೇ ಭಯ ಭಯೇ ಬಂಧಂ ಮೋಕ್ಷಂಚ ಯಾ ವೇತ್ತಿ ಬುದ್ಧಿಸ್ಸಾ ಪಾರ್ಥ ಸಾತ್ವಿಕಿ. ಪಾರ್ಥ ಅರ್ಜುನ, ಧರ್ಮದಲ್ಲಿ ಪ್ರವೃತ್ತಿ, ಅಧರ್ಮದಲ್ಲಿ ನಿವೃತ್ತಿ, ಯಾವುದು ಕರ್ತವ್ಯ ಯಾವುದು ಅಕರ್ತವ್ಯ, ಆಮೇಲೆ ಭಯ ಇಲ್ಲದೆ ಮಾಡುವಂಥದ್ದು, ಅಂಜಿಕೆ ಇರಬಾರ್ದು. ಆಮೇಲೆ ಯಾವುದನ್ನು ಮಾಡಿದ್ರೆ ಬಂಧನಕ್ಕೆ ಒಳಗಾಗ್ತೀನಿ, ಯಾವುದ ಮಾಡಿದ್ರೆ ಬಿಡುಗಡೆಗೆ ಗುರಿಯಾಗ್ತೀನಿ ಅಂತ ಇಷ್ಟೆಲ್ಲ ಅರಿವಿನೊಂದಿಗೆ ಕರ್ಮ ಮಾಡ್ತಾನಲ್ಲ, ಅವನ ಬುದ್ಧಿ ಸಾತ್ವಿಕವಾದ ಬುದ್ಧಿ. ಧರ್ಮ ಧರ್ಮ ಕಾರ್ಯ ಇದ್ಯಾವುದನ್ನು ಯೋಚನೆನೇ ಮಾಡೋಲ್ಲ, ಸುಮ್ಮನೆ ಮಾಡು ಅಂದಿದ್ದಾರೆ ಮಾಡಿಬಿಡೋದು, ಅದು ರಾಜಸ ಬುದ್ಧಿ. ಅಧರ್ಮ ಅಂತ ಗೊತ್ತಿದ್ರೂ ಕೂಡ ಆ ಅಧರ್ಮವನ್ನೇ ಇದು ನಮ್ಮ ಧರ್ಮ ನೋಡಿ. ಮೋಸ ಮಾಡೋರು ಯಾರೂ ಕೂಡ ಮೋಸ ಮಾಡ್ತೀನಿ ಅಂತ ಅನ್ನೋಲ್ಲ, ಅವ್ರವ್ರಿಗೆ ಅವ್ರವ್ರು ಮಾಡಿದ್ದೇ ಸರಿ, ಅವನು ಮಾಡಲ್ವಾ, ನಾ ಮಾಡಿದ್ರೆ ಏನು ತಪ್ಪು ಹೀಗಂತೆ. ಅಲ್ಲಯ್ಯ, ಅವನು ಮಾಡಿ ಹಾಳಾಗೋಗ್ಲಿ, ತಪ್ಪಂತ ನಿನಗೆ ಗೊತ್ತಿದ ಮೇಲೆ ಅವನು ಮಾಡ್ತಾನೆ ಅಂತ ನೀ ಮಾಡಬೇಡ. ಆದರೆ ಕೆಲವ್ರು ಹಾಗಲ್ಲ, ನಾ ಮಾಡಿದ್ದು ಸರಿ, ತಾವೇನು ಮಾಡ್ತೀವೋ ಅಧರ್ಮ ಅಂತ ಗೊತ್ತಿದ್ರೂ ಕೂಡ ಅದೇ ಸರಿ ಅಂದ್ಕೊಂಡು ಮಾಡ್ತಿರ್ತಾರೆ. ಇದು ಮಂಕು ಕವಿದ ಬುದ್ಧಿ, ಇದನ್ನು ತಾಮಸ ಬುದ್ಧಿ. ಸರ್ವಾರ್ಥಾನ್ ವಿಪರೀತಾಂಶ್ಚ ಬುದ್ಧಿಸ್ಸ ಪಾರ್ಥ ತಾಮಸಿ ಅಂತ ಹೀಗೆ ಭಗವಂತ ವರ್ಣನೆ ಮಾಡಿದ್ದಾನೆ. ಮುಂದೆ ಭಗವಂತ ಬ್ರಾಹ್ಮಣಾದಿ ನಾಲ್ಕು ಲಕ್ಷಣಗಳ ವಿವೇಚನೆಯನ್ನು ಮಾಡ್ತಾ ಇದ್ದಾನೆ. ಇದರಲ್ಲಿ ಬ್ರಾಹ್ಮಣರ ಲಕ್ಷಣ ಏನು? ಬ್ರಾಹ್ಮಣನ ಸಹಜವಾದ ಸ್ವಭಾವ.
ಇದು ಸಹಜವಾದ ಸ್ವಭಾವ ಇದ್ದರೆ ಮಾತ್ರ ಅವನು ನಿಜವಾದ ಬ್ರಾಹ್ಮಣ. ಇಲ್ಲ ಅಂದರೆ ನಮ್ಮ ಥರ ನೋಡಿ, ಶೋಕೇಸಲ್ಲಿರೋ ಆನೆಗೂ ಆನೆ ಅಂತಲೇ ಕರೀತಾರೆ. ಶೋಕೇಸಲ್ಲಿ ಡಾಲ್ ಬೊಂಬೆ ಇಟ್ಟಿರ್ತಾರೆ ಆನೆ. ಮಕ್ಕಳಿಗೆ ತೋರಿಸುವಾಗ ಏನಂತ ತೋರಿಸ್ತಾರೆ? ಸುಳ್ಳಾದ ಆನೆ ಅಂತ ಯಾರು ತೋರಿಸ್ತಾರಾ? ಆನೆ ಅಂತಲೇ ತೋರಿಸ್ತಾರೆ. ಅಕಸ್ಮಾತ್ ಬೀದಿಲಿ ಆನೆ ಬಂದರೂ ಅದನ್ನು ಏನಂತ ತೋರಿಸ್ತಾರೆ? ಅದನ್ನು ಆನೆ ಅಂತ ತೋರಿಸ್ತಾರೆ. ಅದು ಆನೆ, ಶೋಕೇಸಲ್ಲಿರೋ ಆನೆ ಹೇಗೋ ಹಾಗೆ ನಾವು ಬ್ರಾಹ್ಮಣರೇ. ಜ್ಞಾನಿಗಳು ದೊಡ್ಡ ದೊಡ್ಡ ವಸಿಷ್ಠರು ಅವರು ಬ್ರಾಹ್ಮಣರೇ. ಆದರೆ ಆ ಬ್ರಾಹ್ಮಣರಿಗೂ ನಮಗೂ ಹೇಗೆ ಬಹಳ ವ್ಯತ್ಯಾಸಗಳು ಉಂಟೋ ಹಾಗೆ ಬ್ರಾಹ್ಮಣನಾಗಬೇಕಾದ್ರೆ ಅವನಲ್ಲಿ ಸಹಜವಾದ ಈ ಸ್ವಭಾವಗಳು, ಈ ಗುಣಗಳು ಇರಬೇಕು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಅದ್ಯಾವುದು? ಮುಖ್ಯವಾಗಿ ಭಗವನ್ ನಿಷ್ಠೆ ಬೇಕು. ಭಗವಂತನಲ್ಲಿ ನಿಷ್ಠೆ ಇಲ್ಲ ಅಂತಾದರೆ ಅವನಿಗೇನು ಪ್ರಯೋಜನವೇ ಇಲ್ಲ ಅಂತ. ಭಗವಂತನಲ್ಲಿ ನಿಷ್ಠೆ ಇದೆಯಲ್ಲ, ಅದು ಬ್ರಾಹ್ಮಣನ ದೊಡ್ಡ ಲಕ್ಷಣ. ಜಗದ್ಗುರು ಮಧ್ವಾಚಾರ್ಯರನ್ನು ಪಂಡಿತಾಚಾರ್ಯರು ಯಾಕೆ ಅವರು ಜಗದ್ಗುರುಗಳು ಅಂತ ಹೇಳುವಾಗ ಗುರುಗಳ ಮೊದಲ ಲಕ್ಷಣ ಏನದು? ಶ್ರೀಮದ್ ವಿಷ್ಣುಂಗ್ರಿ ನಿಷ್ಠಾ. ಆ ಭಗವಂತನ ಪಾದಾರವಿಂದದಲ್ಲಿ ಅವರಿಗಿರುವಷ್ಟು ಅಚಲವಾದ ನಂಬಿಕೆ, ನಿಷ್ಠೆ ಜೀವ ಜಾತದಲ್ಲಿ ಮತ್ತೊಬ್ಬರಿಗಿಲ್ಲ. ಇದು ಜೀವೋತ್ತಮರಾದ ವಾಯುದೇವರ ಯೋಗ್ಯತೆ. ಆದರೆ ನಾಲ್ಕು ವರ್ಣದಲ್ಲಿ ನೀವು ಉತ್ತಮರಾಗಬೇಕಾದರೆ ನಿಮ್ಮಲ್ಲಿರುವ ನಿಮ್ಮ ಉತ್ತಮತ್ವಕ್ಕೆ ಕಾರಣವಾದ ಉತ್ತಮವಾದ ಗುಣ ಯಾವುದು ಅಂದರೆ ಭಗವನ್ನಿಷ್ಠೆ. ಇನ್ನೊಂದು ಅರ್ಥ ಏನು ಗೊತ್ತಾ? ಯಾರಿಗೆ ನಿಜವಾಗಿ ಭಗವನ್ನಿಷ್ಠೆ ಇದೆ ಅವನು ನಿಜವಾದ ಬ್ರಾಹ್ಮಣ. ಇವು ಬ್ರಾಹ್ಮಣ ಬರೀ ಮುದ್ರೆ, ಗೋಪಿಚನ್ನ, ತುಳಸಿಮಣಿ, ಪೀತಾಂಬರ ಇಷ್ಟಕ್ಕೆ ಲಾಯಕ್. ಭಗವನ್ನಿಷ್ಠೆ ಇದೆಯಾ? ದೇವರಲ್ಲಿ ನಂಬಿಕೆ ಇದೆಯಾ? ಇಲ್ಲ. ಹಾಗಾದರೆ ಅವನು ಯೋನೀಕೃತ, ಜಾತಿಯಿಂದ ಬಂದಿದ್ದಾನೆ, ಸ್ವಭಾವದಲ್ಲಿ ಬ್ರಾಹ್ಮಣ್ಯ ಇಲ್ಲ. ನಿಜವಾಗಿ ಬ್ರಾಹ್ಮಣನಲ್ಲಿ ಭಗವನ್ನಿಷ್ಠೆ, ಇಂದ್ರಿಯ ನಿಗ್ರಹ, ಬ್ರಹ್ಮಚರ್ಯ, ತಪಸ್ಸು, ಕ್ಷಮೆ, ನೇರವಾದ ನಡೆ ನುಡಿ, ಆರ್ಜವ, ಜ್ಞಾನ, ವಿಜ್ಞಾನ, ಧರ್ಮಶ್ರದ್ಧೆ, ಇದೆಲ್ಲ ಬ್ರಾಹ್ಮಣರ ಲಕ್ಷಣ. ಕ್ಷತ್ರಿಯರ ಲಕ್ಷಣ ಶೂರತನ, ತೇಜಸ್ಸು, ಇದೆಲ್ಲ ಅವರಿಗೆ ಇರಬೇಕಾಗಿರ್ತಕ್ಕಂಥದ್ದು. ಪಶುಪಾಲನೆ, ವ್ಯಾಪಾರ, ಬೇಸಾಯ ಇವೆಲ್ಲ ವೈಶ್ಯರ ಸಹಜ ಧರ್ಮ.
ಸೇವಾ ಕಾರ್ಯ ಮಾಡಿ ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕಾದ್ದು ಶೂದ್ರ ಸ್ವಭಾವದ ಸಹಜ ಧರ್ಮ. ಯಾರು ಹೆಚ್ಚಿಲ್ಲ, ಯಾರು ಕಡಿಮೆ ಇಲ್ಲ, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರೆ ಎಲ್ಲರಿಗೆ ದೇವರ ಅನುಗ್ರಹ ಆಗುತ್ತೆ. ಜಾತಿಯಿಂದ ಯಾರೂ ಕೂಡ ನಾನ್ ಸ್ಟಾಪ್ ಮೋಕ್ಷಕ್ಕೆ ಹೋಗೋ ಹಾಗಿಲ್ಲ. ನಿಮ್ಮ ರೀತಿ ನೀತಿಯಿಂದ, ನೀವು ಮಾಡುವ ಕರ್ಮದಿಂದ, ನೀವು ಮಾಡುವ ಭಗವನ್ನಿಷ್ಠೆಯಿಂದ ಭಗವಂತನನ್ನು ಹೊಂದಬಹುದು. ಇದು ವರ್ಣದ ವಿವೇಕ. ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ಎಲ್ಲರೂ ಎಲ್ಲ ವರ್ಣದವರಿಗೂ ಕೂಡ ಮೋಕ್ಷ ಇದೆ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಹೇಳಿದ ಒಬ್ಬರೇ ಒಬ್ಬರು ಆಚಾರ್ಯರು ಜಗದ್ಗುರು ಮಧ್ವಾಚಾರ್ಯರು. ಅವ್ರು ಹೇಳ್ತಾರೆ ಕೃಷ್ಣನ ಮಾತು, ಸ್ವೇ ಸ್ವೇ ಕರ್ಮಣ್ಯಭಿರತ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮ ನಿರತ ಸಿದ್ಧಿಂ ಯಥಾ ವಿಂದತಿ ತತ್ಶೃಣು ಯತ ಪ್ರವೃತ್ತಿ ಭೂತಾನಾಂ ಯೇನ ಸರ್ವಮಿದಂ ತತಂ ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ. ಮನುಷ್ಯ ಅವನು ಬಂದದ್ದು ಸಾರ್ಥಕ ಆಗಬೇಕು, ಅವನು ಗುರಿಯನ್ನು ತಲುಪಬೇಕು ಅಂದರೆ ಒಂದೇ ದಾರಿ, ಬೇರೆ ಏನಿಲ್ಲ. ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಮಾಡಬೇಕು. ನಿಮ್ಮದು ಯಾವುದು ವರ್ಣ, ನಿಮ್ಮದು ಯಾವುದು ಆಶ್ರಮ, ಅದೇ ಕರ್ಮ ಮಾಡಿ. ನೀವು ದೇವ್ರ ಪೂಜೆ ಅಂತ ಸ್ಪೆಷಲ್ಲಾಗಿ ಏನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮದು ಯಾವುದು ವರ್ಣ, ನಿಮಗೇನು ಡ್ಯೂಟಿ ಇದೆ ಅದನ್ನೇ ಅಹಂಕಾರ ಬಿಟ್ಟು ಮಾಡಿ, ನಿಷ್ಕಾಮನೆಯಿಂದ ಮಾಡಿ, ಭಗವಂತ ಪ್ರೀತನಾಗಲಿ ಅಂತ ಮಾಡಿ ಸಾಕು. ಸಿದ್ಧಿ ಕೊಡುವ ಭಗವಂತ ಖಂಡಿತವಾಗಿ ಸಿದ್ಧಿ ಕೊಡ್ತಾನೆ ಅಂತ ಹೀಗೆಲ್ಲ ವರ್ಣನೆ ಮಾಡಿದ್ದಾರೆ. ಕೃಷ್ಣ ಪರಮಾತ್ಮ ಮುಕ್ತನಾಗಬೇಕಾದವ, ಅವನು ಯಾವ ರೀತಿ ಭಗವಂತನ ಚಿಂತನೆ ಮಾಡಬೇಕು ಹೇಳ್ತಾನೆ. ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶಸಿ ಸತ್ಯಂತೆ ಪ್ರತಿಜಾನಿ ಪ್ರಿಯೋಸಿ ಮೇ. ನನ್ನಲ್ಲಿ ಮನಸ್ಸಿಡಪ್ಪ, ನನ್ನಲ್ಲಿ ಭಕ್ತಿ ಮಾಡಪ್ಪ. ಈ ಥರ ಯಾರೂ ಹೇಳಲ್ಲ ರೀ. ಭಗವಂತ ಎರಡೂ ಕೈಗಳಲ್ಲಿ ನಮ್ಮನ್ನು ಕರೀತಾ ಇದ್ದಾನೆ. ತಾಯಿ ಕರೆದ್ರೆ ಮಕ್ಕಳು ಓಡೋಡಿ ಹೋಗ್ಬೇಕ್ರಿ. ಭಗವಂತ ನಮಗೆಲ್ಲ ಯೋನಪ್ಪಿತ ಜನಿತ. ಭಗವಂತ ಹೇಳ್ತಾನೆ, ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ, ನನ್ನ ಆರಾಧನೆ ಮಾಡು, ನನ್ನಲ್ಲಿ ಮನಸ್ಸಿಟ್ಟು ಕರ್ಮ ಮಾಡು, ನನ್ನಲ್ಲಿ ಭಕ್ತಿ ಮಾಡು, ನನ್ನನ್ನೇ ಆರಾಧನೆ ಮಾಡು, ನನಗೆ ವಂದನೆ ಮಾಡು, ನಮಸ್ಕಾರ ಮಾಡು.
ನಿಂಗೆ ನಾನು ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಖಂಡಿತ ನೀನು ನನ್ನ ಹತ್ರ ಬರ್ತೀಯ. ಇದು ಅರ್ಜುನನಿಗೆ ಮಾತ್ರ ಅಲ್ಲ, ನಮ್ಮೆಲ್ಲರಿಗೆ ಭಗವಂತ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದ, ನೀವು ನನ್ನ ಹತ್ರ ಬರಬೇಕಾ? ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು. ನೀನು ನಂಗೆ ಬಹಳ ಬೇಕಾದವ ಅಂತಾನೆ ಅರ್ಜುನನಿಗೆ. ಅದು ಅರ್ಜುನನಿಗೆ ಮಾತ್ರ ಅಲ್ಲ ರೀ, ಭಗವಂತ ಎಲ್ಲರಿಗೆ ಪ್ರಿಯ, ಎಲ್ಲರಿಗೆ ಸಮ. ಸಮಪ್ರಿಯ ಸುಹೃದ್ ಬ್ರಹ್ಮನ್ ಭೂತಾನಾಂ ಭಗವಾನ್ ಸ್ವಯಂ. ಭಾಗವತದಲ್ಲಿ ಪರೀಕ್ಷಿತ ಮಹಾರಾಜರು ಭಗವಂತನ ಗುಣವನ್ನು ಹೇಳ್ತಾರೆ, ಸಮಪ್ರಿಯ ಸುಹೃದ್ ಬ್ರಹ್ಮನ್, ಎಲ್ಲರಿಗೆ ಪ್ರಿಯ. ನೀವು ಅವನು ತಿಳ್ಕೊಳ್ಬೇಕಷ್ಟೆ. ನೀವು ಅವನನ್ನು ಗೆಳೆಯ ಅಂತ ಒಮ್ಮೆ ಉಪಾಸನೆ ಮಾಡ್ಲಿಕ್ಕೆ ಶುರು ಮಾಡಿ, ಅವ ಹೇಗೆ ನಿಮಗೆ ಹತ್ರಕ್ಕೆ ಬರ್ತಾನೆ. ಕೃಷ್ಣ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನೀನು ಎಲ್ಲ ಧರ್ಮವನ್ನು ಬಿಟ್ಟು ಬಾ ಅಂತ ಕೆಲವರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಧರ್ಮ ಅಂದರೆ ಎಲ್ಲ ಧರ್ಮ ಅಲ್ಲ, ಅವೈಷ್ಣವ ಧರ್ಮವನ್ನು ಬಿಟ್ಟು ಬಾ, ಕಾಮ್ಯ ಕರ್ಮವನ್ನು ಬಿಟ್ಟು ನನ್ನ ಬಳಿಗೆ ಬಾ, ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತನನ್ನಾಗಿ ಮಾಡ್ತೇನೆ ಅಂತ ಹೇಳಿದ್ದಾನೆ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತು ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ನೀ ಏನು ಮಾಡ್ತೀಯ ಅದನ್ನು ನನಗೆ ಅರ್ಪಣೆ ಮಾಡು. ಮಧ್ವಗುರುಗಳು ಈ ಮಾತನ್ನು ತಿಳಿಸ್ತಾ ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾ ಅಂತ ವರ್ಣನೆ ಮಾಡಿದ್ದಾರೆ. ಇದನ್ನೆಲ್ಲ ಕೇಳ್ತಾ ಅರ್ಜುನ, ನಾವು ಅರ್ಜುನರು ಅಲ್ಲ, ಕೃಷ್ಣನೂ ಅಲ್ಲ, ಆದರೆ ಕೃಷ್ಣನ ಅರ್ಜುನ ನಡುವೆ ನಡೆದ ಸಂಭಾಷಣೆ ಕೇಳುವಾಗಲೇ ಇಷ್ಟು ರೋಮಾಂಚನ ಆಗ್ತಾ ಇದೆ, ಇಷ್ಟು ಒಳ್ಳೆ ಪ್ರತಿಕ್ರಿಯೆ ಬಂದಿದೆ ಅಂದರೆ ನಿಜವಾಗಿ ಕೇಳಿದ ಅರ್ಜುನನಲ್ಲಿ ಎಂಥ ಪ್ರತಿಕ್ರಿಯೆ ಬಂತು. ಅವನಂತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ್ವ ತ್ವತ್ಪ್ರಸಾದಾನ್ಮಯಾಚ್ಯುತ. ಭಗವಂತ, ನನ್ನ ಮೋಹ ಭ್ರಮೆ ಏನು ಚಿತ್ತ ವಿಭ್ರಾಂತಿ ಇತ್ತು ಹೋಯ್ತು, ನನ್ನ ಹಳೆಯ ನೆನಪುಗಳೆಲ್ಲ ಹಿಂದೆ ಓದಿದ್ದೆಲ್ಲ ನೆನಪಿಗೆ ಬಂತು. ತ್ವತ್ಪ್ರಸಾದ, ನಿನ್ನ ಅನುಗ್ರಹ, ನಿನ್ನ ಅನುಗ್ರಹದಿಂದ ಅದು ಬಂತು. ಬರೀ ಕೇಳಿದ್ರೆ ಬರಲ್ಲ, ಹೇಳಿದ್ರೆ ಬರಲ್ಲ, ದೇವರ ದಯ ಇದ್ದರೆ ಬರುತ್ತೆ. ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೆ ವಚನಂ ತವ. ನೀ ಹೇಳ್ದಾಗ ಮಾಡ್ತೇನೆ, ನಿಂತ್ಕೊಂಡಿದ್ದೇನೆ, ನೀ ಏನು ಹೇಳ್ತೀಯೋ ಮಾಡ್ತೇನೆ ನಾನು.
ಇಷ್ಟೆಲ್ಲ ಆಗುವಾಗ ಅರ್ಜುನ ಕೈಯಲ್ಲಿ ಶಸ್ತ್ರವನ್ನು ಎತ್ತಿ ಹಿಡಿದು ಹೋರಾಟಕ್ಕೆ ಅಣಿಯಾಗಿದ್ದಾನೆ. ನಿಜವಾಗಿ ಭಗವದ್ಗೀತೆಯ ಫಲಶ್ರುತಿ ಇದು. ಕೇಳಿದ್ದನ್ನು ನಾವೇನು ಕೇಳಿದ್ದೀವಿ ಅದನ್ನು ನಡೆಸಲಿಕ್ಕೆ, ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಳ್ಳಿಕ್ಕೆ, ಅಳವಡಿಸ್ಕೊಳ್ಳಿಕ್ಕೆ ನೀವು ಸಿದ್ಧರಾದರೆ ಅರ್ಜುನರಂತೆ ಆದಾಗೆ. ಶಸ್ತ್ರವನ್ನೇ ಬಿಟ್ಟುಬಿಡೋಣ ಅಂತ ಹೊರಟವ ಕೃಷ್ಣನ ಮಾತಿನಿಂದ ಶಸ್ತ್ರವನ್ನು ಹಿಡಿದ. ನಾವು ಶಸ್ತ್ರ ಹಿಡಿಯೋದು ಬೇಡ, ಶಾಸ್ತ್ರ ಹಿಡಿದ್ರೆ ಸಾಕು. ನಿರಂತರ ಪಾಠ ಪ್ರವಚನಕ್ಕೆ ಬಂದರೆ ಸಾಕು. ಅದನ್ನೆಲ್ಲ ಕೇಳ್ತಾ ಇತ್ಯಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಮಿಮಂ ಅಶ್ರೌತ್ ಅದ್ಭುತಂ ರೋಮಹರ್ಷಣಂ. ಈ ಸಂಜಯ ಅವರಿಬ್ಬರ ಸಂವಾದವನ್ನು ಕೇಳಿ ಮೈ ರೋಮಾಂಚನ ಆಗಿದೆ ನೋಡು ಅಂತಾನೆ. ಇಂತಹ ಅದ್ಭುತವಾದಂತಹ ಮಾತು ಮತ್ತೆ ಮತ್ತೆ ಅವರಿಬ್ಬರ ಸಂವಾದ, ಆ ಕೃಷ್ಣನ ವಿಶ್ವರೂಪ ದರ್ಶನ, ಇದು ನನ್ನ ಮೈ ರೋಮಾಂಚನಗೊಳಿಸ್ತಾ ಇದೆ, ಮತ್ತೆ ಮತ್ತೆ ನೆನಪಿಗೆ ನನಗೆ ತರ್ತಾ ಇದೆ. ಏನು ಹೇಳಲಿ ಅಂತೆಲ್ಲ ಹೇಳ್ತಾ ಕಡೆಗೆ ಅವನು ಒಂದು ಮಾತು ಹೇಳ್ತಾನೆ. ಮೊದಲ ಪ್ರಶ್ನೆ, ಕಿಮಕುರ್ವತ ಸಂಜಯ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಎಲ್ಲ ಸೇರಿದ್ರು ಪಾಂಡವರು ಮತ್ತು ಮಾಮಕಾಹ ಪಾಂಡವ ಕಿಮಕುರುವತ ಅಂತ ಕೇಳಿದ್ದ. ಉತ್ತರ ಕಡೇ ಶ್ಲೋಕದಲ್ಲಿ ಕೊಡ್ತಾ ಇದ್ದಾನೆ ಸಂಜಯ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವಾನಿ ತಿರ್ಮ ತಿರ್ಮಮ. ಎಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಅವನ ಭಕ್ತನಾದ ಅರ್ಜುನ ಇದ್ದಾನೆ, ಅಲ್ಲಿ ಧರ್ಮ, ಅಲ್ಲಿ ಸಂಪತ್ತು, ಎಲ್ಲವೂ ಅಲ್ಲೇ. ಜಯ ಎಲ್ಲಿ ಅಂದರೆ ಎಲ್ಲಿ ಭಗವಂತನ ಭಕ್ತರಿದ್ದಾರೆ, ಎಲ್ಲಿ ಭಗವಂತ ಇದ್ದಾನೆ ಅಲ್ಲಿಯೇ ಜಯ, ಮತ್ತೆಲ್ಲೂ ಜಯ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ಈ ಭಗವದ್ಗೀತೆ ಕೇಳಿದಾಗ ಇದ್ಯಾವುದೋ ಅರ್ಜುನಂದು, ಅರ್ಜುನ ದೇವನ ಹಿಡ್ದ ಉದ್ಧಾರ ಆದ, ನಮಗೆ ಅದೇನು ಸಂಬಂಧ ಇಲ್ಲ ಹಿಂಗೆ ಅನ್ಕೋಬೇಡಿ. ಪಾರ್ಥ ಅಂದರೆ ಯಾವುದೋ ಓಲ್ಡ್ ಟೈಮ್ ಹಳೇ ಪಾರ್ಥ ಅಲ್ಲ ರೀ, ನಾವೆಲ್ಲರೂ ಪಾರ್ಥರೇ. ಪಾರ್ಥ ಅಂದರೆ ಪೃಥೆಯ ಮಗ, ನಾವೆಲ್ಲರೂ ಪೃಥ್ವಿಯ ಮಕ್ಕಳು. ನಾವು ಬದುಕಿರುವಾಗ ಪಾರ್ಥ, ಸತ್ರೆ ಪಾರ್ಥಿವ ದೇಹ. ಬದುಕಿರುವಾಗ ಪಾರ್ಥ. ಈ ಪಾರ್ಥ ಎಲ್ಲಿದ್ದಾನೆ? ಈ ರಥದಲ್ಲಿದ್ದಾನೆ. ಅದರ ಒಳಗಿರುವ ಜೀವನೇ ಪಾರ್ಥ. ಈ ಪಾರ್ಥ ತಾನೇ ಮುಂದು ಅಂತ ಹೋಗಬಾರ್ದು. ಈ ರಥ ದೇವರ ಕೈಯಲ್ಲಿ ಕೊಡಬೇಕು, ಅವನನ್ನು ಸಾರಥಿಯನ್ನಾಗಿ ಮುಂದಿಡಬೇಕು. ಹಿಂದೆ ನಾವು, ಮುಂದೆ ಭಗವಂತ. ನೀವು ದೇವರನ್ನು ಮುಂದೆ ಬಿಟ್ಟರೆ ದೇವರು ಆಮೇಲೆ ನಿಮ್ಮನ್ನು ಮುಂದೆ ಬಿಡ್ತಾನೆ. ಬಕುತ ಜನ ಮುಂದೆ, ನೀನವರ ಹಿಂದೆ. ಹಾಗಾಗಬೇಕಾ? ಬಕುತರಾಗಬೇಕಾ? ಹಾಗಾದ್ರೆ ಜೀವನದಲ್ಲಿ ದೇವರನ್ನು ಮುಂದೆ ಇಡಿ. ಈ ರಥದಲ್ಲಿ ಕೂತು ಜೀವನ ಈ ರಣರಂಗದಲ್ಲಿ ಗೆಲ್ಲಬೇಕು, ಸಂಸಾರದಲ್ಲಿ ಗೆಲ್ಲಬೇಕು ಅಂತ ಯಾರಿಗಾದರೂ ಆಸೆ ಇದ್ದರೆ ನೀವು ಭಗವಂತನ ಪಾದವನ್ನು ಹಿಡೀರಿ. ಜೀವನದ ರಥದ ಸಾರಥ್ಯವನ್ನು ದೇವರ ಕೈಯಲ್ಲಿ ಕೊಡಿ. ನಮ್ಮ ಈ ಎಲ್ಲ ಲಗಾಮ್ಗಳು, ಹಗ್ಗಗಳು, ಇಂದ್ರಿಯಗಳು, ಇದೇ ಕುದುರೆ, ಇದನ್ನು ಕೃಷ್ಣನ ಕೈಯಲ್ಲಿ ಕೊಡಿ. ಕಣ್ಣು ಅವನ ಕೈಯಲ್ಲಿ ಕೊಡಿ, ಕಿವಿ ಅವನ ಕೈಯಲ್ಲಿ ಕೊಡಿ, ಎಲ್ಲ ಇಂದ್ರಿಯಗಳು 11 ಇಂದ್ರಿಯಗಳು ಕೃಷ್ಣನಿಗೆ ಕೊಟ್ಟು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ, ಇಟ್ಟಾಂಗೆ ಇರುವೇನೋ ಹರಿಯೇ, ನೀ ಹೇಳ್ದಾಗ ಕೇಳ್ತೀವಿ, ಸುಮ್ಮ ಕೂತ್ಕೊಳ್ಳಿ, ನಿಮ್ಮ ಒಂದು ಕೂದಲು ಕೊಂಕಬಾರ್ದು, ಇಷ್ಟು ಯುದ್ಧ ಆದರೂ ಒಂದು ಡ್ರಾಪ್ ರಕ್ತ ಈಚೆಗಬಾರ್ದು ಹಾಗೆ ಪದೇ ಪದೇ ಅಂತ ಕುಂತಿ ವರ್ಣನೆ ಮಾಡಿದ್ದಾಳೆ. ರಣರಂಗದಲ್ಲಿ ಹೆಜ್ಜೆ ಹೆಜ್ಜೆಗೆ ನನ್ನ ಮಕ್ಕಳ ಪ್ರಾಣವನ್ನು ರಕ್ಷಣೆ ಮಾಡಿದ್ದೀಯ ಪರಮಾತ್ಮ ಅಂತ. ಹಾಗೆ ನಮಗೂ ಕೂಡ ದೇವರ ರಕ್ಷಣೆ ಬೇಕಂತಾದರೆ ನಾವು ಆ ಭಗವಂತನನ್ನು ಹೀಗೆ ಗಟ್ಟಿಯಾಗಿ ಹಿಡಿಬೇಕು ಅನ್ನುವ ಸಂಗತಿಯನ್ನು ಭಗವಂತ ತಿಳಿಸ್ಕೊಟ್ಟಿದ್ದಾನೆ.